ನಮ್ಮ ಕರ್ನಾಟಕದ ಸ್ಪೆಷಲ್ ತಿಂಡಿಗಳಲ್ಲಿ ಒಂದಾಗಿರುವಂಥ Nippattu, ಗರಿಗರಿಯಾಗಿರುವಂಥ ಈ Nippattu ಒಂದ್ಸತಿ ನೀವು ಮಾಡಿದ್ರೆ ತಿಂಗಳವರೆಗೂ ಹೀಗೆ ಗರಿಗರಿಯಾಗಿರುತ್ತೆ. Nippattu ಮಾಡೋದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಅಕ್ಕಿ ಹಿಟ್ಟು. ಸುಮಾರು ನಾಲ್ಕು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಲ್ಲಿ ಮುಕ್ಕಾಲು ಕಪ್ಪಷ್ಟು ಹುರಿಗಡಲೆ, ಮುಕ್ಕಾಲು ಕಪ್ಪಷ್ಟು ಕಡಲೆ ಬೀಜ, ಅಂದರೆ ಹುರಿದಿರೋ ಅಂಥ ಕಡಲೆ ಬೀಜ ಹಾಕಿ ಕ್ರಷ್ ಮಾಡಿ ಅಕ್ಕಿ ಹಿಟ್ಟು ಜೊತೆಗೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ಮುಷ್ಟಿಯಷ್ಟು ಕರಿಬೇವು ಸೊಪ್ಪನ್ನು ಕಟ್ ಮಾಡಿ ಹಾಕೋಣ. ನಂತರ ರುಚಿಗೆ ಉಪ್ಪು, ಖಾರಕ್ಕೆ ಬೇಕಾಗುವಷ್ಟು ಅಚ್ಕಾರದ ಪುಡಿ, ಹಾಗೆ ಬಿಳಿ ಎಳ್ಳು, ಕಪ್ಪು ಎಳ್ಳು ಇದಿಷ್ಟನ್ನು ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸೌಟಷ್ಟು ಬಿಸಿ ಎಣ್ಣೆ ಹಾಕೋಣ. ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಆನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರೊಟ್ಟಿಗೆ ನಾವು ಹೇಗೆ ಹಿಟ್ಟು ಕಲಿಸ್ಕೋತೀವಿ ಆ ಹದದಲ್ಲಿ ಇದನ್ನು ಕಲಸಿ ರೆಡಿ ಮಾಡ್ಕೋಬೇಕು. ನಂತರ ಒಂದು ಸಣ್ಣ ಸಣ್ಣ ಉಂಡೆ ರೆಡಿ ಮಾಡಿಕೊಂಡು ಈ ರೀತಿ ಪೂರಿ ಪ್ರೆಸರಲ್ಲೂ ಕೂಡ ನೀವು ಇದನ್ನು ಮಾಡ್ಕೋಬೋದು, ಅಥವಾ ಕೈಯಲ್ಲೇ ತಟ್ಬಿಟ್ಟು ನೀವು Nippattu ಮಾಡ್ಕೋಬೋದು. ಪೂರಿ ಪ್ರೆಸರಲ್ಲಿ ಮಾಡೋದ್ರಿಂದ ಈವನ್ ಆಗಿ ರೌಂಡ್ ಶೇಪ್ ಬರುತ್ತೆ. ಅಥವಾ ನಿಮ್ಮ ಹತ್ರ ಪೂರಿ ಪ್ರೆಸರ್ ಇಲ್ಲ ಅಂದರೆ ಒಂದು ಪಾಲಿಥಿನ್ ಶೀಟ್ನ ನೀವು ಉಪಯೋಗಿಸ್ಕೋಬೋದು. ಮೇಲ್ಗಡೆ ಒಂದು ಪಾಲಿಥಿನ್ ಶೀಟ್ನ ಕವರ್ ಮಾಡಿ ರೌಂಡ್ ಆಗಿರೋಂಥ ಪ್ಲೇಟಲ್ಲಿ ಪ್ರೆಸ್ ಮಾಡೋದ್ರಿಂದ ಈವನ್ ಆಗಿ ರೌಂಡ್ ಶೇಪ್ ಬರುತ್ತೆ. ಈ ರೀತಿ ಒಟ್ಟಿಗೆ ಎಲ್ಲನೂ ಲಟ್ಸಿ ಇಟ್ಕೊಂಡ ನಂತರ ಎಣ್ಣೆಯಲ್ಲಿ ಹದವಾಗಿ ಎಣ್ಣೆ ಕಾಯಿಸ್ಕೊಂಡಿದ್ರಲ್ಲಿ ಚೆನ್ನಾಗಿ ಅದರಲ್ಲಿ ಲೈಟಾಗಿ ಹೊಂಬಣ್ಣ ಬರೋವರೆಗೂ ಕರೆದು ತೆಕ್ಕೊಂಡ್ರೆ ಆಯಿತು. ರುಚಿಯಾಗಿರೋಂಥ Nippattu ರೆಡಿಯಾಗಿದೆ. ಇದು ತುಂಬ ದಿನದವರೆಗೂ ಕ್ರಿಸ್ಪಿಯಾಗಿರುತ್ತೆ, ಯಾವುದೇ ಕಾರಣಕ್ಕೂ ಮೆತ್ತಗಾಗಲ್ಲ. ಬೇಕಂದಾಗ ಟೀ ಟೈಮ್ ಜೊತೆಗೆ ಇದನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಟ್ರೈ ಮಾಡಿ ನೋಡಿ.